ಬದುಕ ಬಂಡಿ, ಬದುಕ ಬಂಡಿ.
Badukabandi beedi ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಸಾಗರದ ಅಲೆಗಳ ಮೇಲೆ ಬದುಕು ಸಾಕ್ತಾ ಇರ್ತಕ್ಕಂಥ ಒಂದು ಸೋಜಿಗ, ಶತಮಾನಗಳಿಂದ ಬದುಕು ಹೇಗೆ ಸಾಕ್ತಾ ಇದೆ ಅನ್ನುವಂಥದ್ದು ಬಯಲು ಸೀಮೆಯವರಾದಂಥ ನಮಗೆ ಕಿಂಚಿತ್ತೂ ಅರಿವು ಇಲ್ಲ. ಹಾಗಾಗಿ ನಾನು ನಮಗೆ ಬೀದರಿಂದ ಚಾಮರಾಜನಗರದವರೆಗೆ ಇರ್ತಕ್ಕಂಥ ಬಯಲುಸೀಮೆ ಮತ್ತು ಮಲೆನಾಡಿನವ್ರಿಗೆ ಕರಾವಳಿ ಜನರ ಬದುಕು ಹೇಗಿರುತ್ತೆ ಅನ್ನುವಂಥ ಒಂದು ಝಲಕನ್ನು ತೋರ್ಸೋಕೆ ಇವತ್ತು ನಾನು ಮಲ್ಪೆ ಬಂದರಿಗೆ ನಿಮ್ಮನ್ನು ಕರ್ಕೊಂಡ್ಬಂದಿದ್ದೀನಿ. ಮಲ್ಪೆಯ ಸಮುದ್ರದೊಳಗಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಒಬ್ಬ ಅಪರೂಪದ ಅತಿಥಿಯನ್ನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಅವರು ಬದುಕು ಹೇಗೆ ಬದುಕ್ತಾರೆ, ಮೀನು ಹೇಗೆ ಹಿಡಿತಾರೆ, ಯಾವ ಮೀನು ಯಾವ ಸೀಸನ್ನಲ್ಲಿ ಬರುತ್ತೆ ಅಂತ ಅವ್ರಿಗೆ ಹೇಗೆ ಭಗವಂತ ಆ ಜ್ಞಾನವನ್ನು ಕೊಟ್ಟಿರ್ತಾನೆ, ಎಲ್ಲವನ್ನ ಅವ್ರ ಬಾಯಲ್ಲೇ ಕೇಳೋಣ. ಮತ್ತಿನ್ಯಾಕೆ ತಡ, ನಡೀರಿ ಅವ್ರ ಜೊತೆಗೆ ಹೋಗಿ ಅವರನ್ನ ಮಾತಾಡಿಸಿ ನಿಮಗೆ ಒಂದಷ್ಟು ಹೊಸ ವಿಷಯಗಳನ್ನು ಈ ಸಂಚಿಕೆಯಲ್ಲಿ ತಂದ್ಕೊಡ್ತೀನಿ. ಬನ್ನಿ
ಬದುಕ ಬಂಡಿ.
ಸರ್. ನಮಸ್ಕಾರ.
ನಮಸ್ಕಾರ ಸರ್.
ಏನು ನಿಮ್ಮ ಹೆಸರು?
ನಾಗರಾಜ್ ಮೊಗವೀರ.
ಶ್ರೀಯುತರ ಹೆಸರು ನಾಗರಾಜ ಮೊಗವೀರ. ಅವ್ರು ಏನು ಮಾಡ್ತಾರೆ ಕೇಳೋಣ. ಸರ್, ನೀವೇನು ಮಾಡ್ತೀರಾ?
ದೋಣಲ್ಲಿ ಬೋಟಲ್ಲೆಲ್ಲ ಪಡ್ಡೆ ಹೋಗಿ.
ಎಷ್ಟು ವರ್ಷ ಆಯಿತು ಈ ದೋಣಿಗೆ ಬಂದು?
13 ವರ್ಷ ಆಯ್ತು ಇದರಲ್ಲಿ.
13 ವರ್ಷದಿಂದ ಈ ದೋಣಿ ಮೇಲೆ ಇದ್ದೀರಾ. ಏನು ಮಾಡ್ತೀರಾ?
ಪಡ್ಡೆ ಹೋಗಿ ಬಲೆ ಹಾಕಿ ಮೀನು ತಗೊಂಡು ಬರೋದು.
ಪಡ್ಡೆ ಹೋಗೋದು ಅಂದ್ರೇನು?
ಫಿಶಿಂಗ್.
ಫಿಶಿಂಗ್ ಹೋಗೋದು ಅಂತ.
ಫಿಶಿಂಗ್ ಹೋಗೋದಂತ.
ಅದಕ್ಕೆ ಪಡ್ಡೆ ಹೋಗೋದು ಅಂತ ತಿಳ್ಕೊಳ್ಳಿ ಸ್ನೇಹಿತರೆ. ಈಗ ಇದು ನಮ್ಮ ಕರಾವಳಿಯ ಭಾಷೆಯಲ್ಲಿ ಪಡ್ಡೆ ಹೋಗೋದು ಅಂದ್ರೆ ಫಿಶಿಂಗ್, ಮೀನ್ ಹಿಡಿಯೋದು ಅಂತ ಅರ್ಥ. ಗೊತ್ತಾಯ್ತೆ? ಈಗ ಇದು ಮೀನಿನ ಬಲೆನಾ ಇದು?
ಮೀನಿನ ಬಲೆ ಅದು.
ಎಷ್ಟು ಅಗಲ ಇರುತ್ತೆ ಇದು?
ಇದು ತುಂಬಾ ಒಂದು 500 ಮಾರ ಅಷ್ಟು ಇರುತ್ತೆ. 1 ಕಿಲೋಮೀಟರ್.
500, 1 ಕಿಲೋಮೀಟರ್ ಅಗಲದ ಬಲೆ ಇದು.
ಕಿಲೋಮೀಟರ್ ಅಷ್ಟು.
ಒಂದು ಸಲ ಈ ಬಲೆ ಹಾಕಿದ್ರೆ ಎಷ್ಟು ಮೀನು ಸಿಗುತ್ತೆ?
ಒಂದು 200 ಕೆಜಿ 300 ಕೆಜಿ ಎಲ್ಲ ಮೀನು ಸಿಗ್ತದೆ.
300 ಕೆಜಿ ಸಿಗುತ್ತೆ.
ಸಿಗುತ್ತೆ.
ಹಾಕಿ ಎಷ್ಟೊತ್ತು ಬಿಟ್ಟಿರ್ತೀರ ನೀರೊಳಗೆ?
1 ಗಂಟೆ ಬಿಟ್ಟಿರ್ತೇವೆ.
1 ಗಂಟೆ ಬಿಡ್ಬೇಕಾದ್ನ?
1 ಗಂಟೆ ಬಿಡಬೇಕಾಗುತ್ತೆ.
ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಮೀನು ಅದ್ರೊಳಗೆ ಬಂದಿದೆ ಈಗ ಅಂತ?
ಗೊತ್ತಾಗ್ತದೆ, ಮೀನು ಬಂದು ತಾಗುವಾಗ ಮೀನು ಸಿಗುವಾಗ ಗೊತ್ತಾಗ್ತದೆ, ಕಾಣ್ತದೆ ಮೇಲೆ.
ಹೌದಾ? ಸೊ 1 ಗಂಟೆ ಆದಮೇಲೆ ಎಳೆದು ಬಿಡ್ತೀರಾ?
ಎಳೆದು ಬಿಡ್ತದೆ.
ಎಷ್ಟು ಜನ ಬೇಕಿದ್ದನ್ನು ಎಳೆಯೋಕ್ಕೆ?
ಒಂದೆರಡು ಮೂರು ಜನ ಇದ್ರೆ ಸಾಕು ಇದಕ್ಕೆ.
3 ಜನ ಸಾಕಾ?
ಮೂರು ಜನ ಸಾಕಾಗ್ತದೆ.
ಈಗ 3 ಜನ ಇಟ್ಕೊಂಡು ಎಳೆದ್ರೆ ಒಂದು 300 ಕೆಜಿ ಮೀನು ಬರುತ್ತೆ. ಎಲ್ಲಿ ಇಲ್ಲೇ ಹಾಕೋತೀರಾ?
ಬರ್ತದೆ. ಇಲ್ಲೇ ಹಾಕೊಳ್ತೇವೆ.
300 ಕೆಜಿ ಮೀನು ಇಲ್ಲೇ ಹಾಕೋತೀರಾ?
ಇಲ್ಲೇ ಹಾಕೋದು.
ಈ ದೋಣಿ ಮೇಲೆ ಒಟ್ಟು ಎಷ್ಟು ಕೆಜಿ ಮೀನು ಹಾಕ್ಬೋದು?
ಒಂದು 3000 ಕೆಜಿ ಮೀನು ಹಾಕ್ಬೋದು ಇದ್ರಲ್ಲಿ.
ಸ್ನೇಹಿತರೆ, ಒಂದು ದೋಣಿ, ಈ ಪುಟ್ಟ ದೋಣಿ ಅಂತ ನಮ್ಗನ್ನಿಸ್ತಾ ಇದೆ, ಆದರೆ ಇದು 3000 kg ಮೀನನ್ನ ತಡೆಯುವ ಸಾಮರ್ಥ್ಯ ಹೊಂದಿದೆ. ನೋಡ್ರಿ, ನಾವು ತಿಳ್ಕೊಬೇಕಾಗಿರೋದು ಇನ್ನೂ ಎಷ್ಟೆಷ್ಟಿದೆ. ನೀವು ಎಷ್ಟು ಜನ ಇರ್ತೀರಾ ದೋಣಿ ಮೇಲೆ?
ನಾವು 3 ಅಥವಾ 4 ಜನ ಇರ್ತೇವೆ ಇದರಲ್ಲಿ.
3-4 ಜನ ಸಾಕಾ?
4 ಜನ ಸಾಕು.
ಈ ಯಾವ ಹೊತ್ತು, ದಿನದ ಯಾವ ಹೊತ್ತಿನಲ್ಲಿ ಮೀನು ಹಿಡಿತೀರಾ?
ಬೆಳಿಗ್ಗೆ ಹೊತ್ತು ಒಂದು 6 ಗಂಟೆ, ಮುಂಜಾನೆ 6 ಗಂಟೆ ಆಗತ್ತಲ್ವ, ಆವಾಗ ಸಂಜೆ ಸಾಯಂಕಾಲ ಮಂತು.
ಈ ಹಗಲತ್ತು ಇಷ್ಟೊತ್ತಲ್ಲಿ ಹಿಡಿಯಲ್ಲ?
ಆಗ ಎಷ್ಟೊತ್ತು ಇರಲ್ಲ.
ಹೌದಾ?
ಹಾ, ಬೆಳಗ್ಗೆ ಬೆಳಗ್ಗೆನೆ ಮೊದಲೇ ಮುಂಚೆನೆ ಮೇಲೆ.
ಬೆಳಗ್ಗೆನೆ ಸೂರ್ಯ ಹುಟ್ಟೋದಕ್ಕೆ ಮುಂಚೆ, ಇಲ್ಲ ಸೂರ್ಯ ಮುಳುಗದ ಮೇಲೆ? ಯಾಕಂಗೆ?
ಅದು ಹಾಗೆ ಮೀನಿನ ವಾತಾವರಣ ಆ ಟೈಮಿಗೆ ಮೀನು ತಾವು ಸಿಗುವ ಟೈಮ್ ಅದು ಬೆಳಿಗ್ಗೆ
ಹೌದಾ? ಹಾಂ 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 ಹಾಂ. ಸೊ ಬಿಸಿಲು ಬರಕ್ ಮುಂಚೆ ಮೀನೆಲ್ಲ ಇಲ್ಲಿ ಬಂದು ಓಡಾಡ್ತಾ ಇರುತ್ತೆ.
ಓಡಾಡ್ತಿರೋದು.
ಆಗ ನೀವು ಹೋಗಿ ಗಬಕ್ ಅಂತ ಕ್ಯಾಚ್ ಮಾಡ್ಕೊಂಡು ತಾವು ನೋಡ್ತೀರಾ. ಯಾವ್ಯಾವ ಮೀನು ಸಿಗುತ್ತೆ?
ಅಷ್ಟು ಕೊಡ್ಡಾಯಿ, ಬಂಗಡೆ ಎಲ್ಲ ಮೀನು, ಈ ಥರ ಮೀನು ಅಷ್ಟು ಸಿಗುತ್ತೆ.
ಈಗ ಸಮುದ್ರ ತುಂಬಾ ವಿಶಾಲವಾಗಿದೆ, ನಿಮ್ಗೆ ಯಾವ ಜಾಗದಲ್ಲಿ ಯಾವ ಮೀನ್ ಸಿಗುತ್ತೆ ಅಂತ ಹೆಂಗ್ ಗೊತ್ತಾಗುತ್ತೆ?
ಅದು ಅದೇ ಮೀನು ಸಿಗ್ತದಂತ ಅದೇ ತರದ ಮೀನುಂಟು. ಬೋಂಜಿಲಿಗೆ ಒಂದು ಬಲೆ, ಬಂಗಡೆಗೆ ಒಂದು ಬಲೆ, ಎಲ್ಲ ಒಂದೊಂದು ಮೀನಿಗೆ ಒಂದೊಂದು ಬಲೆ ಉಂಟು.
ಓಹೋ, ನೋಡಿ, ಇದು ವಿಶೇಷವಾದಂಥ ವಿಚಾರ. ಒಂದೊಂದು ಮೀನಿಗೆ ಒಂದೊಂದು ಬಲೆ. ಈ ಬಲೆ ಯಾವ್ದಕ್ಕಂಗಾರ?
ಬೋಂಜಿಲದ ಬಲೆ, ಸಿಲ್ವರ್ ಫಿಶ್.
ಬೋಂಜಿಲ್ ಸಿಲ್ವರ್ ಫಿಶ್ಗೆ ಈ ಬಲೆ.
ಈ ಬಲೆ.
ಇನ್ ಬಂಗಡೆಗೆ ಯಾವ ಬಲೆ?
ಬಂಗಡೆ ಬಲೆ ಸ್ವಲ್ಪ ದೊಡ್ಡದಾಗಿ.
ಹೌದಾ?
ಹೌದು.
ಎಲ್ಲದಕ್ಕಿಂತ ಸ್ಟ್ರಾಂಗ್ ಆದ ಬಲೆ ಯಾವುದು?
ಜಂಜಿ ಬಲೆ, ಜಂಜಿ ಬಲೆ.
ಅದು ಎಷ್ಟು ದೊಡ್ಡದು?
ಅದು 5 6 ಬೆಟ್ಟು 5 ಬೆಟ್ಟು ಇರ್ತದೆ, ಇಷ್ಟಿಷ್ಟು ಅಗಲ ಇರ್ತದೆ ಒಂದೊಂದು ಕಣ್ಣು.
ಅಬ್ಬಬ್ಬಬ್ಬಬ್ಬಬ್ಬ. ಅಬ್ಬಬ್ಬಬ್ಬಬ್ಬ. ಅಂದ್ರೆ ಮೀನು ಎಷ್ಟು ದೊಡ್ಡದಿರುತ್ತೆ? ಎಷ್ಟು ದೊಡ್ಡದಿರುತ್ತಾ?
ಮೀನು ದೊಡ್ಡದು ಸಹ ಸಿಗತ್ತೆ, ಮತ್ತೆ ಜಂಜಿ ಸಿಗುತ್ತೆ, ಜಾರಿ ಜಾರಿ ಅಂತಾರಲ್ಲ, ಜಾರಿ ಸಹ ಸಿಗತ್ತೆ.
ಹಾ ಹಾ, ಅದು ಸಿಗುತ್ತೆ. ಇವಾಗ ದೊಡ್ಡ ದೊಡ್ಡ ಶಾರ್ಕ್ ಮೀನೆಲ್ಲ ಸಿಗುತ್ತಲ್ಲ, ಅದು ಸಿಗುತ್ತಾ ನಿಮ್ಗೆ ಇದ್ರಲ್ಲಿ?
ಹೌದೌದು, ಇದೆಲ್ಲ ಸಿಗಲ್ಲ, ಅದು ಸ್ವಲ್ಪ ದೊಡ್ಡ ದಪ್ಪ ಬಲೆಯಲ್ಲಿ ಸಿಗತ್ತೆ.
ಸಿಗಲ್ವಾ? ಹೌದಾ?
ಹಾ, ಈ ಬಲೆಯಲ್ಲಿ ಸಿಕ್ಕಿದ್ರೆ ಹೋಗ್ತದೆ ಬಲೆ ಕಟ್ಟಾಗಿ.
ಕಟ್ಟಾಗಿ ಹೋಗ್ಬಿಡ್ತು ಬಲೆ.
ಬಲೆ ಕಟ್ಟಾಗಿ ಹೋಗ್ತದೆ.
ನಿಮ್ಗೆ ಯಾವಾಗ್ಲಾರ ಹಂಗ ಆಗಿದ್ಯಾ?
ಆಗಿದೆ, ತುಂಬಾ ಸಲ ಆಗಿದೆ.
ಹೌದಾ?
ಹೌದು.
ಅವಾಗ ಏನ್ ಮಾಡ್ತೀರಾ?
ಅವೆಂತ ಮಾಡ್ಲಿಕ್ಕಿಲ್ಲ, ಒಂಥರ ಬಾಯಿ ಬಂದಿದ್ದು ಅದು ಈಗ ಆಯ್ತು, ಬಾಯಿ ಬಂದಿದ್ದು ಆ ತರ ಆಯ್ತು.
ಕೈಗೆ ಬಂದಿದ್ದು ಬಾಯಿಗೆ ಬರ್ಲಿಲ್ಲ ಅನ್ಕೊಂಡು ಇದನ್ನ ತಗೋತೀರಾ, ಪುನಃ ನೀವೇ ಇದನ್ನ ಹೊಲ್ಕೋತೀರಾ?
ಹಾ ಹಾ, ಅದೇ ನಾವೇ ಮಾಡ್ಕೊಳ್ಳೋದು.
ನಿಮ್ಮ ನಿಮ್ಮ ಬಲೆ ನೀವೇ ತಯಾರಿಸ್ಕೋತೀರಾ?
ಬಲೆ ನಾವೇ, ಎಲ್ಲರೂ ಹಾಗೆ
ಎಲ್ರು ಹಂಗೇನಾ? ಎಲ್ಲ ಅವ್ರವ್ರ ಬಲೆ ಅವ್ರವ್ರೇ ತಯಾರಿಸ್ಕೋತಾರಾ?
ಅವರವರೇ ತಯಾರಿಸ್ಕೊಳ್ಳೋದು.
ನೋಡಿ ಸ್ನೇಹಿತರೆ, ಮೊಗವೀರರು ಎಷ್ಟು ಸಾಹಸಿಗಳು.
ಅವ್ರು ಎಷ್ಟು ಸಾಹಸಮಯ, ಬದುಕೇ ಒಂದು ಸಾಹಸಮಯ. ನಾವು ಬೆಳಗ್ಗೆ ಎದ್ದು ಬೆಡ್ ಕಾಫಿ ಕುಡ್ಕೊಂಡು ಮೊಬೈಲ್ ನೋಡ್ತೀವಲ್ಲ, ಆ ಬದುಕಲ್ಲ ಇದು. ಬೆಳಗ್ಗೆ ಎದ್ದು ಬಲೆಗಳನ್ನು ರೆಡಿ ಮಾಡಿ ಸುರಿಯುತ್ತಿರುವ ಬೆವರಿನಲ್ಲಿ ಸುಡುತ್ತಿರುವ ಬಿಸಿಲಿನ ಕೆಳಗಡೆ ಕಾವಾಗಿ ಆವಿಯಾಗುತ್ತಿರುವ ಸಮುದ್ರದ ಅಲೆಗಳ ಮಧ್ಯೆ ಇಳಿದು ಸಾವು ಬದುಕಿನೊಡನೆ ಸೆಣಸಾಡಿ ಮೀನು ತಗೊಂಬಂದು ಕೊಡ್ತಾರೆ. ನಾವು ಅದನ್ನು ಚಪ್ಪರ್ಸ್ಕೊಂಡು ತಿಂತೀವಿ. ಮೊಗವೀರರನ್ನು ಯಾವತ್ತೂ ನಾವು ಮರಿಬಾರ್ದು. ಮೀನು ತಿನ್ಬೇಕು ನೀವು. ನಾನು ಈ ಸಂದರ್ಭದಲ್ಲಿ ನಮ್ಮ ಈ DD Chandana ನಮ್ಮ ಬದುಕ ಬಂಡಿ ಈ ಸಂಚಿಕೆಯಲ್ಲಿ ನಾನೇನು ಸರ್ಕಾರಕ್ಕೊಂದು ಪ್ರೀತಿಯ ಒತ್ತಾಯ ಮಾಡ್ತೀನಿ ಅಂತಂದರೆ, ಶಾಲೆಗಳಲ್ಲಿ ಮೊಟ್ಟೆಯ ಜೊತೆಗೆ ಮೀನನ್ನು ಕೊಡಬೇಕಾಗಿ ವಿನಂತಿ. ಪ್ರೋಟೀನ್ ಕಣ್ರಿ, ಪ್ರೋಟೀನು ಮಕ್ಕಳಿಗೆ ಅಪೌಷ್ಟಿಕತೆ ಆಗ್ತಾ ಇದೆ, ಮಕ್ಕಳು ಬುದ್ಧಿವಂತಿಕೆ ಕಡಿಮೆ ಆಗ್ತಾ ಇದೆ, ಮೀನು ತಿನ್ನಿ ಎಲ್ಲರೂ ಅಂತ ಹೇಳ್ತೀನಿ. ಮೊಗವೀರರನ್ನ ನೆನೆಸ್ಕೊ, ಮೀನು ತಿನ್ನಬೇಕಾದ್ರೆ ನೀವು ಮೊಗವೀರರನ್ನು ನೆನೆಸಿಕೊಳ್ಳಿ. ಈಗ 14 ವರ್ಷದಿಂದ ಎಷ್ಟು ಸಂಪಾದನೆ ಮಾಡಿದ್ದೀರಾ?
ಒಂದು ವರ್ಷಕ್ಕೆ ಒಂದು 3 ಲಕ್ಷ, ಒಂದು 2.5-3 ಲಕ್ಷ ಸಿಗತ್ತೆ ಒಂದು ವರ್ಷಕ್ಕೆ.
ಹೌದಾ?
ಹಾ, 2.5-3 ಲಕ್ಷ ಹತ್ರ.
ಹಾಂ. ಸರ್, ನಿಮಗೆ ಲಾಸ್ ಅಂತ ಏನು ಆಗಲ್ವಾ?
ಅಂದ್ರೆ ಲಾಸ್ ಆಗತ್ತೆ ಒಂದೊಂದು ಟೈಮ್. ಒಂದ್ ದಿವಸನೇ ಅದೆಷ್ಟು ಮೀನು ಇರ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ ಹಾಗೆ. ಒಂದ್ ದಿವಸ ಖಾಲಿನೂ ಬರ್ತೇವೆ, ಎಂತ ಇರುದಿಲ್ಲ, ಎಣ್ಣೆ ಖರ್ಚು ಸಹ ಇರುದಿಲ್ಲ. ಕೆರಸನ್ ಹಾಕಿ ಓಡಿಸ್ತೇವಲ್ಲ ಇಂಜಿನ್,
ಎಣ್ಣೆ ಖರ್ಚು ಅಂದ್ರೆ ಡೀಸೆಲ್ದು ತಿಳ್ಕೊಬೇಕು.
ಡೀಸೆಲ್ದು ಖರ್ಚು ಆಗುದಿಲ್ಲ ಒಂದ್ಸಲ. ಎಂತ ಮಾಡ್ಲಿಕ್ಕಿಲ್ಲ, ನಮ್ದು ಶಿಕಾರಿನೇ ಆಗಿ ಹೋದ್ರೆ.
ಒಂದು ಸಲ ನೀವು ಹೋಗಿ ಬರಕ್ಕೆ ಎಷ್ಟು ಡೀಸೆಲ್ ಬೇಕು?
ಡೀಸೆಲ್ ಅಂತ ಹೇಳಿದ್ರೆ ಒಂದು 2000 ರೂಪಾಯಿ ಡೀಸೆಲ್ ಬೇಕು, 1,500-2,000.
ಒಂದ್ಸಲಿ ಹೋಗಿ ಬಂದ್ರೆ.
ಒಂದ್ಸಲ ಹೋಗಿ ಬರ್ಲಿಕ್ಕೆ.
ಸೊ ದಿನಕ್ಕೆ 2 ಸಲ ಹೋದ್ರೆ 4000 ರೂಪಾಯಿ ಡೀಸೆಲ್ ಹಾಕ್ಸ್ಬೇಕು.
4000 ಡೀಸೆಲ್.
ಸೊ ನಿಮ್ಗೆ ಅಷ್ಟು ಮೀನು ಸಿಗುತ್ತೆ ಅಂತ ಗ್ಯಾರಂಟಿನೇ ಇರಲ್ಲ.
ಗ್ಯಾರಂಟಿ ಇರಲ್ಲ.
ಓ, ಇದೊಂದು ಜೂಜಾಟ ಹಂಗಾದ್ರೆ.
ಜೂಜಾಟ, ಸಿಕ್ಕರೆ ಶಿಕಾರಿ, ಬಿಕ್ಕರೆ ಬಿಕಾರಿ, ಅದೇ ತರ.
ಅಬ್ಬಬ್ಬ, ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ರು ನಾಗರಾಜ್ ಮೊಗವೀರ್, ಎಂತ ಚೆನ್ನಾಗಿ ಹೇಳಿದ್ರು. ಸಿಕ್ಕಿದ್ರೆ ಶಿಕಾರಿ, ಬಿಟ್ರೆ ಬಿಕಾರಿ.
ಶಿಕಾರಿ, ಬಿಕ್ಕರೆ ಬಿಕಾರಿ, ಬಿಕಾರಿ.
ನೋಡ್ರಿ, ಬದುಕು, ಮೀನುಗಾರರ ಬದುಕು ಎಷ್ಟು ಅನಿಶ್ಚಿತತೆಯಿಂದ ಕೂಡಿದೆ ಗೊತ್ತಾಯ್ತಾ? ನಮ್ಮ ಥರ ನಿಮ್ಮ ಥರ 1ನೇ ತಾರೀಕು ಆದ ತಕ್ಷಣ ಮೊಬೈಲ್ಗೆ SMSಗೆ ಸ್ಯಾಲ್ರಿ ಕ್ರೆಡಿಟ್ ಆಯಿತು ಅಂತ ಬರುತ್ತಲ್ಲ, ಹಂಗಲ್ಲಪ್ಪ. ಮೀನುಗಾರರ ಬದುಕು ಭಾಳ ಕಷ್ಟ ಕಣ್ರಿ. ನಾವೇನು ಮಾಡ್ಬೋದು ಉಳಿಕೆ ಜನ ಅಂತಂದರೆ ಮೀನು ತಿಂದು ಇವ್ರಿಗೆ ಒಳ್ಳೆ ಬಿಸ್ನೆಸ್ ಕೊಡ್ಬೋದು.
ಮಾರ್ಕೆಟಲ್ಲಿ ಮೀನು ಸಿಕ್ಕಾಪಟ್ಟೆ ಬರೋದು ಯಾವಾಗ?
ಅದು ಈಗ ಆಗಸ್ಟ್ ಟೈಮಿಗೆ ಮತ್ತು ಸಹ ಲಾಸ್ಟ್ ಟೈಮಲ್ಲಿ ಮೇ ತಿಂಗಳಲ್ಲಿ ತುಂಬಾ ಮೀನು ಬರುತ್ತೆ.
ತುಂಬಾ ಮೀನು ಬರುತ್ತಾ?
ಅವಾಗ
ಸಮುದ್ರದಲ್ಲಿ ಸೀಸನ್ ಯಾವಾಗ?
ಫಸ್ಟ್ ಆಗಸ್ಟ್ ಅಲ್ಲಿ ಸೀಸನ್ ಅಂದ್ರೆ ಅದೊಂದು 2 ತಿಂಗಳ ಮೀನು ಸ್ಟಾರ್ಟ್ ಆಗ್ತದೆ.
ಎಷ್ಟು ತಿಂಗಳಿರುತ್ತೆ?
ಈಗ ಸ್ವಲ್ಪ ಮೀನು ಸ್ವಲ್ಪ ಕಮ್ಮಿ ಆಗ್ತದೆ ಇವಾಗ ಈ ಟೈಮಲ್ಲಿ.
ಇವಾಗ ಮೀನು ಇಲ್ವ ಈಗ?
ಮೀನಿಲ್ಲ, ಇಲ್ಲ, ಕಮ್ಮಿ ಮೀನು, ತುಂಬಾ ಕಮ್ಮಿ ಮೀನು.
ಓ, ಮತ್ತೆ ನಾವು ಮೀನು ನೋಡ್ಬೇಕು ಹೆಚ್ಚಂದ್ರೆ ಯಾವಾಗ ಬರ್ಬೇಕು ಇಲ್ಲಿಗೆ?
ಆಗಸ್ಟ್ ಟೈಮಿಗೆ ಬರಬೇಕು.
ಆಗಸ್ಟ್ ಬಂದ್ರೆ ಒಳ್ಳೆ ಮೀನು ಸಿಗುತ್ತಾ?
ಆಗಸ್ಟ್ ಸೆಪ್ಟೆಂಬರ್ ಎಲ್ಲ
ಹೌದಾ? ಆವಾಗ ಇನ್ನೂ ದೋಣಿ ಜಾಸ್ತಿ ಇರ್ತದಾ?
ಜಾಸ್ತಿ ಇರುತ್ತೆ ತುಂಬಾ.
ಇವಾಗ ನಿಮ್ಮ ಮಲ್ಪೆ ಬಂದರಲ್ಲಿ ಒಟ್ಟು ಎಷ್ಟು ದೋಣಿ ಇದೆ?
ತುಂಬಾ ಒಂದು 1,500 ಹತ್ರ ದೋಣಿ ಉಂಟು ಆಗ.
1,500 ದೋಣಿ ಒಂದು ಮಲ್ಪೆ ಬಂದರಿನಲ್ಲಿ ಇದೆ. ಎಷ್ಟು ಜನ ನೀವು ಕೆಲಸ ಮಾಡ್ತಾ ಇರ್ಬೋದು ಇಡೀ ಮಲ್ಪೆ ಒಳಗೆ ಈ ಬಂದರ್ನಲ್ಲಿ?
ಒಂದು ವಾಡದಲ್ಲಿ ಒಂದು 5 ಜನ 6 ಜನ ಇರ್ತೇವೆ ಒಂದು ವಾಡದಲ್ಲಿ, ಒಂದು ದೋಣಿಯಲ್ಲಿ.
ಅಲ್ಲಿಗೆ ಒಂದು 8,000 ರಿಂದ 10,000 ಜನ.
ತುಂಬಾ 6,000 ಜನ ಆಗ್ಬೋದು.
ಅಬ್ಬಬ್ಬಬ್ಬಬ್ಬಬ್ಬ. ಎಲ್ಲಾರ್ಗೂ ಒಂದೇ ತರ ಮೀನ್ ಸಿಗುತ್ತೆ ಅಂತ ಏನಿಲ್ಲ ಅಲ್ವಾ?
ಏನಿಲ್ಲ, ಇಲ್ಲ.
ಈಗ ನೀವು ಒಂದು ಸಲ ಮೀನ್ ಹಿಡಿಯಕ್ಕೆ ಸಮುದ್ರಕ್ಕೆ ಇಳಿದ್ರೆ ಎಷ್ಟು ಗಂಟೆ ಸಮುದ್ರದಲ್ಲಿ ಇರ್ತೀರಾ?
ಒಂದು 7 ಅಥವಾ 8 ಗಂಟೆ, ಒಂದೊಂದು ಟೈಮ್ 3 ಗಂಟೆ 4 ಗಂಟೆ ಒಳಗೆ ಸಮುದ್ರದಲ್ಲಿ ಇದ್ದಾಗೆ ಬರ್ತೀವಿ.
ಹೌದಾ?
ಈಗ ಒಂದ್ಸಲ ಹೋದ್ರೆ ಅದು ನಿಲ್ಬೇಕು, ಒಂದೇ ಸಲ ಹೋದ್ಮೇಲೆ ಮೀನು ಸಿಗುದಿಲ್ಲ, ಸ್ವಲ್ಪ ನಿಲ್ಬೇಕು, ಅಲ್ಲಿ ನಿಲ್ಬೇಕು, ಸ್ವಲ್ಪ ಕಷ್ಟಪಟ್ಟರೆ ಮಾತ್ರ ಇಟ್ಕೊಂಡು ಬರ್ಲಿಕ್ಕೆ ಆಗ್ತದೆ.
ಅದು ಯಾಕಂಗೆ? ಓ, ನಿಲ್ಬೇಕಲ್ಲಿ. ಸೊ ನೀವಲ್ಲಿ ತಾಳ್ಮೆಯಿಂದ ಕಾಯ್ಕೋಬೇಕು.
ತಾಳ್ಮೆಯಿಂದ ತಾಳ್ಮೆಯಿಂದ
ಆವಾಗ ಬಲೆ ಹಾಕಿರ್ತೀರಾ, ಒಂದು 3-4 ಅವರ್ಸ್ ವೇಟ್ ಮಾಡ್ತಿರ್ತೀರಲ್ಲ, ಅವಾಗ ಏನ್ ಮಾಡ್ತೀರಾ ಕೂತ್ಕೊಂಡು?
ಅವು ಕೂತ್ಕೊಂಡಿರೋದು, ತನ್ನ ಸೈಲೆಂಟ್ ಕೂತ್ಕೊಂಡಿರೋದು ಅಷ್ಟೇ, ಬೇರೆ ಏನು ಕೆಲಸ ಇಲ್ಲ.
ಅಷ್ಟೇನಾ? ಬೇರೆ ಏನ್ ಕೆಲಸ ಇಲ್ಲ? ಹಾ, ಅಂದ್ರೆ ನೀವು ಪಾಪ ನೀವು ವೇಟ್ ಮಾಡ್ತಾ ಕೂತಿರ್ತೀರಾ, ಅದ್ ನೋಡ್ತಾ ಇರ್ತೀರಾ, ಕಾಣುತ್ತಾ?
ವೇಟ್ ಮಾಡ್ತಾ ಕೂತ್ಕೊಂಡಿರೋದು.
ಈಗ ನಮ್ ಕಣ್ಗಂತೂ ಏನು ಕಾಣಲ್ಲ, ನಿಮ್ಗೆ ಕಾಣುತ್ತಾ?
ಹಾಗೆ ಸ್ಪಷ್ಟವಾಗಿ ಕಾಣುದಿಲ್ಲ ಅದು, ಸ್ಪಷ್ಟ ಸ್ವಲ್ಪ ಬಲೆಯನ್ನು ಹಾಕಿರ್ತಾರಲ್ಲ, ಹಾಗೆ ಸ್ವಲ್ಪ ಎತ್ತ ಮೇಲೆ ಸ್ವಲ್ಪ ಕಣ್ಣಿಗೆಲ್ಲ ತಾಗಿ ಸಿಕ್ಕಿಕೊಂಡಿರ್ತದೆ ಮೀನು.
ಹಾ ಹಾ ಹಾ, ಅವಾಗ ಗೊತ್ತಾಗ್ತಾ ನಿಮ್ಗೆ?
ಆವಾಗ ಗೊತ್ತಾಗ್ತದೆ ಮೀನು ತಾಗಿದೆ ಉಂಟು.
ಇವಾಗ ಮಳೆ ಹಿಂಗ್ ಎಳಿಬೇಕಾದ್ರೆ ವೆಯ್ಟ್ ಗೊತ್ತಾಗುತ್ತಾ?
ವೇಟ್ ಅಲ್ಲ, ಮೀನು ತಾಗಿ ಮೀನು ಸಿಕ್ಕಿಕೊಂಡಿದ್ದೆಲ್ಲ ಗೊತ್ತಾಗ್ತದಲ್ಲ ಹಾಗೆ.
ಹಾ, ಅಲ್ಲ, ಒಂದೇ ಸಲ ಮೀನು ಎತ್ತು ಸಿಕ್ಕಿದ್ಮೇಲೆ ಎಳಿತೀರಲ್ಲ, ಆವಾಗಲೇ ನಿಮ್ಗೆ ಗೊತ್ತಾಗುತ್ತಾ ಎಷ್ಟು ಕೆಜಿ ಸಿಕ್ಕಿದೆ ಅಂತ?
ಹಾ ಹಾ ಹಾ, ಅವಾಗ ಅಷ್ಟು ಆಗ ಗೊತ್ತಾಗುದಿಲ್ಲ, ಗೊತ್ತಲ್ಲ ಬಲೆ ಎಲ್ಲ ಅಷ್ಟು ಬಂದ್ಮೇಲೆ ದೋಣಿಯಲ್ಲಿ ಬಂದ್ಮೇಲೆ ಗೊತ್ತಾಗ್ತದೆ ಮೀನು ಇಷ್ಟ ಗೊತ್ತಾಗ್ತದೆ.
ಗೊತ್ತಾಗಲ್ವಾ? ದೋಣಿಲಿ ಹಾಕಿದ್ಮೇಲೆ ಗೊತ್ತಾಗುತ್ತಾ? ಈಗ ಒಂದು 3,000 ಕೆಜಿ ಮೀನು ಈ ದೋಣಿಲಿ ಎಷ್ಟು ಆಗುತ್ತೆ? ಪೂರ್ತಿ ಆಗ್ಬಿಡುತ್ತಾ?
ಹಾ, ಪೂರ್ತಿ ಆಗುತ್ತೆ, ಫುಲ್ ಆಗುತ್ತೆ.
ಫುಲ್ ದೋಣಿ ಫುಲ್ ಆಗೋಗುತ್ತೆ ಈ ದೋಣಿ ಪೂರ್ತಿ.
ಹೌದು.
ಯಾವತ್ತಾರು ಖಾಲಿ ವಾಪಸ್ ಬಂದಿದ್ದುಂಟಾ?
ಹಾ, ಉಂಟು, ವಾಪಸ್ ಬಂದಿದೆ ಉಂಟು, ಬರ್ತೇವೆ.
ಬರ್ತೀರಾ? ಯಾವಾಗ ಅದು?
ಅದಕ್ಕೆ ಒಂದು 5-6 ದಿವಸ ಹಿಂದೆಲ್ಲ ತುಂಬಾ ಮೀನೊಂದು 2 ದಿವಸ ಮೀನಿಲ್ಲ ಆಗಿತ್ತು, ಸ್ವಲ್ಪ ಚಿಲ್ಲರೆ.
ಹೌದಾ? ಓಹೋ ಹೋ ಹೋ. ಸೀಸನ್ನಲ್ಲಾದರೆ ಡೈಲಿ ಮೀನು ಸಿಗುತ್ತೆ.
ಹಾ, ಸೀಸನ್ ಆಗಸ್ಟ್ ಟೈಮಲ್ಲ ಅಲ್ಲಿ ಮೀನು ಸಿಗುತ್ತೆ.
ಒಳ್ಳೆ ಮೀನು ಸಿಗುತ್ತೆ. ಇವಾಗ ಮೀನು ಕಮ್ಮಿ ಸಿಕ್ಕಿದಾಗ ರೇಟ್ ಹೆಂಗೆ?
ರೇಟು ತುಂಬಾ ಒಂದು ಬುಟ್ಟಿಗೆಲ್ಲ 3,000 4,000 ಎಲ್ಲ ಬುಟ್ಟಿ ಹೋಗ್ತದೆ ಬಂಗಡೆ.
ಬಾ ಬಾ ಬಾ, ಒಂದು ಬುಟ್ಟಿಗೆ 3,000 4,000.
4,000. ಹಾ.
ಈಗ ಫುಲ್ ಸೀಸನ್ ಮೀನು ಸಿಕ್ಬಿಟ್ರೆ ಆವಾಗ?
ಅವಾಗ ತುಂಬಾ ಕಮ್ಮಿ ಅದು.
ಕಮ್ಮಿ ಇರ್ತಾಗ.
1,000 ಹೋಗ್ತದೆ ಅವಾಗ.
ಬುಟ್ಟಿಗೆ 1,000 ಆಗ.
1,000.
ಆವಾಗ ನಿಮ್ಗೆ ಸ್ವಲ್ಪ ಲಾಸ್ ಆಗುತ್ತೆ.
ಲಾಸ್, ತುಂಬಾ ಲಾಸ್.
ಇದಲ್ಲದೆ ಡೀಸೆಲ್ ಅಲ್ಲದೆ ಬೇರೆ ಏನು ಖರ್ಚು ನಿಮ್ಗೆ ಬರುತ್ತೆ ಇದರಲ್ಲಿ?
ಪೆಟ್ರೋಲ್ ಹಾಕ್ಲಿಕ್ಕೆ ಉಂಟು.
ಪೆಟ್ರೋಲು.
ಹೌದು, ಮತ್ತೆ ಆಯಿಲ್. ಆಯಿಲ್ ಹಾಕ್ಲಿಕ್ಕೆ ಉಂಟು.
ಆಮೇಲೆ
ಕೆರಸನಿಗೆ ಆಯಿಲ್ ಹಾಕ್ಲಿಕ್ಕೆ ಉಂಟು, ಡೀಸೆಲ್.
ಬಲೆ ಎಷ್ಟಾಗುತ್ತೆ ಇದು? ಎಷ್ಟು ದುಡ್ಡು ಇದಕ್ಕೆ?
ಬಲೆ ಇದಕ್ಕೊಂದು 10 ಕೆಜಿ ಬಲೆಗೆ ಬೋಡ ಫಿಶ್ ಇತ್ತು. ಒಂದು 15,000, 15,000 ಆಗ್ತದೆ 10 ಕೆಜಿ ಬಲೆಗೆ.
15,000 ಈ 10 ಕೆಜಿ ಬಲೆಗೆ?
10 ಕೆಜಿ ಬಲೆಗೆ.
ಬಾ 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 ಬಾ. ಈಗ ಒಟ್ಟು ನಿಮ್ಮ ಹತ್ರ ಇರೋ ಬಲೆ ಎಷ್ಟು ಕೆಜಿ ತೂಗುತ್ತಿದು?
ಇದು ಒಂದು 10 ಕೆಜಿ ಬಲೆ ಉಂಟು ಇದು.
10 ಕೆಜಿ.
ಹಾ.
ಹ್ಮ್ ಹ್ಮ್ ಒಂದ್ಸಲಿ ಎತ್ತಿ ಇಲ್ಲಿ ಹಾಕೊಂಡು ಪುನಃ ಇನ್ನೊಂದ್ಸಲಿ ಹಾಕ್ತೀರಾ, ಆ ಥರನಾ?
ಹಾ, ಆ ಥರ. ಕಣ್ಣು ತೆಗಿಲಿಕ್ಕೆ ಉಂಟು ಮೀನು.
ಓ, ಅಲ್ಲಿ ತೆಗಿಬೇಕು ಸಿಗಾಕೊಂಡ್ರದು.
ತೆಗಿಲಿಕ್ಕೆ ತುಂಬಾ ಕಷ್ಟ ಅದು.
ಹೌದಾ?
ಒಂದು 2-3 ಗಂಟೆ ತೆಗಿಲಿಕ್ಕೆ ಬೇಕು ಟೈಮ್.
ಅಯ್ಯೋ ಕಥೆಯೇ, ಇದು ಮೀನ್ ಹಿಡಿಯೋದಷ್ಟು ಸುಲಭ ಅಲ್ಲ ಹಂಗಾದ್ರೆ, ಭಾಳ ಕಷ್ಟ ಹಂಗಾದ್ರೆ ಮೀನ್ ಹಿಡಿಯೋದು.
ಇಲ್ಲ, ಬಹಳ ಕಷ್ಟ ಮೀನು ಹಿಡಿಯೋದು.
ಅಬ್ಬಬ್ಬಬ್ಬಬ್ಬ, ಆ ಬಲೆಗೆ ಸಿಕ್ಕಾಕೊಂಡ್ರದೆಲ್ಲ ಬಿಡಿಸ್ಬೇಕು ನೀವು.
ಬಿಡಿಸ್ಲಿಕ್ಕೆ 3 ಗಂಟೆ ಬೇಕಾಗ್ತದೆ.
ಅಯ್ಯೋ ಕತೆ, ನಾನೆಲ್ಲೋ ಬಲೆಯಲ್ಲಿ ಇರುತ್ತೆ ಹಿಂಗೆ ಸುಮ್ಮನೆ ದಬಾಕ್ ಬಿಡೋದು, ಪಾತ್ರೆಯಿಂದ ದಬಾಕ್ದಂಗೆ ಅನ್ಕೊಂಡಿದ್ದೆ.
ಹಾಗಲ್ಲ, ಹಾಗಲ್ಲ ಅದು.
ಹಂಗಲ್ವಾ ಅದು? ಓಹೋ, ಇಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ ಅದು ಬಂದು.
ಸಿಗಾಕ ಬೀಳ್ತದೆ.
ಆವಾಗ ನೀವೆಲ್ಲ ಬಿಡಿಸಿ ಬಿಡಿಸಿ ಇಲ್ಲಿ ಹಾಕೋದಾ?
ಹಾ.
ನೋಡಿ ಸ್ನೇಹಿತರೆ, ಬದುಕು ಅನ್ನೋದು ಎಷ್ಟು ದುಸ್ತರವಾಗಿದೆ. ಆದರೆ ನಾಗರಾಜ್ ಮೊಗವೀರರ ಮುಖದಲ್ಲಿ ಇರತಕ್ಕಂಥ ಮುಗುಳ್ನಗೆ ಇದೆಯಲ್ಲ, ಅದಕ್ಕೆ ನೀವು ಬೆಲೆ ಕಟ್ಟಲಾರಿರಿ. ಅದೇ ಬದುಕು, ಅದೇ ರೀ ಬದುಕು. ಎಲ್ಲ ಸುಖವಾಗಿದ್ದಾಗ ನಗ್ತೀವಲ್ಲ, ಅದಲ್ಲ ನಗು, ಇದು ನಿಜವಾದ ನಗು, ಇದು ನಿಜವಾದ ನಗು. ಇವರು ಎಂಥ ಸಾಹಸಿಗಳು, ಮೊಗವೀರರು ಅಂದರೆ ಎಂಥ ಸಾಹಸಿಗಳು ಅನ್ನೋದು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಮೀನ್ ಅಲ್ಲದೆ ನೀವು ಇನ್ನೇನೇನು ಹಿಡಿತೀರ ಸಮುದ್ರದಲ್ಲಿ?
ಚಿಪ್ಪಿಕಲ್ಲು ಅಂತ ಇರ್ತಲ್ಲ, ಚಿಪ್ಪಿಕಲ್ಲು.
ಅಂದ್ರೆ ಕಪ್ಪೆ ಚಿಪ್ಪು.
ಕಪ್ಪೆ ಚಿಪ್ಪು. ಅದೆಲ್ಲ ತೆಗಿಲಿಕ್ಕೆ ಹೋಗ್ತೇವೆ ಅಲ್ಲಿ.
ಅದು ಯಾವಾಗ ಹೋಗ್ತೀರಾ?
ಅದು ಈಗ ಏಪ್ರಿಲ್ ತಿಂಗಳಲ್ಲಿ. ಅಲ್ಲಿ ಹೋಗಿ ತುಂಬಾ ತಿಕ್ಕೊಂಡು ಬರ್ತೀವಿ.
ಅದಕ್ಕೆ ಸೀಸನ್ ಏಪ್ರಿಲ್ ತಿಂಗಳಲ್ಲಿ?
ಏಪ್ರಿಲ್.
ಅದು ಹೆಂಗೆ ಕೆಜಿಗೆ ಎಷ್ಟದು?
ಕೆಜಿ ಅದು ಗೋಣಿ ಲೆಕ್ಕ.
ಗೋಣಿ ಲೆಕ್ಕ ಎಷ್ಟು ಒಂದು ಗೋಣಿ?
ಗೋಣಿಗೆ ಒಂದು 800 ರೂಪಾಯಿ ಎಲ್ಲ ಹೋಗುತ್ತೆ.
ಹೋ, ಅದನ್ನೇನ್ ಮಾಡ್ತಾರೆ? ಅದು ತಿಂತಾರೆ ಅದನ್ನು?
ಅದು ತಿಂತಾರೆ ಅದು.
ಓ, ಅದು ಯಾರು ತಿಂತಾರೆ? ಇಲ್ಲಿ ಅವರ, ಹೊರಗಡೆ ಅವರ?
ಹೊರಗಡೆ ಅವರು, ಎಲ್ಲ ಕಡೆ ಸಪ್ಲೈ ಆಗ್ತದೆ.
ಎಲ್ಲ ಕಡೆ ಸಪ್ಲೈ ಆಗುತ್ತೆ. ಒಂದ್ಸಲಿ ಹೋದ್ರೆ ಚಿಪ್ಪು ಎಷ್ಟು ತರ್ತೀರಾ?
ಚಿಪ್ಪು ಒಂದು ಎರಡು ಗೋಣಿ, ಒಂದು ಎರಡು ಒಂದು ಬಕೆಟಲ್ಲಿ ಉಂಟಲ್ಲ, 40-50 ಕೆಜಿ.
ಹಾ ಹಾ ಸಿಗುತ್ತಾ?
ಸಿಗತ್ತೆ.
ಅದಕ್ಕೆ ಎಷ್ಟೊತ್ತು ಬೇಕು ನಿಮಗೆ 40-50 ಕೆಜಿ ತೆಗಿಯಕ್ಕೆ?
3 ಗಂಟೆ.
ಇದ್ರೆ ಸಾಕಾ?
ಸಾಕು, 3 ಗಂಟೆ ಕೆಲಸ.
ಅದು ಯಾವಾಗ ಅದು ಸೀಸನ್ ಅದು?
ಇದು ಏಪ್ರಿಲ್ ಟೈಮಲ್ಲಿ.
ಏಪ್ರಿಲ್ ಅಲ್ಲಿ. ಆವಾಗ ಮಾತ್ರ ಸಿಗೋದಾ?
ಮಾತ್ರ.
ಬಾಕಿ ಟೈಮಲ್ಲಿ ಸಿಗಲ್ಲ?
ಅಲ್ಲ, ಬಾಕಿ ಟೈಮ್ ಸಿಗಲ್ಲ. ಇಷ್ಟ ಮೀನಿದ್ರೆ ಒಂದೊಂದು ಟೈಮಿಗೆ ಒಂದೊಂದು ಮೀನಿಗೆ ಒಂದೊಂದು ಟೈಮ್ ಉಂಟು ಅದಕ್ಕೆ.
ಹಾ, ಹಾ.
ಟೈಮಿಗೆ ಬರ್ಬೇಕಂತ. ಚೌತಿ ಟೈಮಿಗೆ ಜಂಜಿ ಬರ್ತದೆ, ಹಾಗೆ ಬೋಂಜಲಿಗೆ, ಹಾಗೆ ಒಂದೊಂದು ಟೈಮಿಗೆ ಒಂದೊಂದು ಉಂಟು.
ಸೊ ನೀವು ಆಯಾ ಟೈಮ್ಗೆ ಆಯಾ ಮೀನ್ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹಿಡಿತಿರ್ತೀರ. ನೀವು ಹಿಡ್ದ ಇಲ್ಲಿವರೆಗೆ 13 ವರ್ಷದಲ್ಲಿ ಜಾಸ್ತಿ ಮೀನ್ ಅಂದ್ರೆ ಎಷ್ಟು ಹಿಡ್ದಿದ್ದೀರಾ?
ಜಾಸ್ತಿ ಮೀನು ಅಂದ್ರೆ 2000 ಕೆಜಿ ಬಂಗಡೆ ಅಲ್ಲಿ ಇತ್ತು ಆವಾಗ ಒಂದ್ಸಲ ಬಂಗಡೆ.
2000 ಕೆಜಿ ಬಂಗಡೆ ಹಿಡ್ದಿದ್ದೀರಾ? ಒಳ್ಳೆ ನೋಡ್ರಿ. ಅವಾಗೇನೋ ಕಾರ್ಗಿರಿ ತಗೊಂಡ್ರಾ?
ಇಲ್ಲಕ್ಕ, ಹಾಗೆ.
ಇಲ್ಲ ಇಲ್ಲ. ಕೇಳಿದ್ರಲ್ಲ ಸ್ನೇಹಿತರೆ, ನಾಗರಾಜ್ ಮೊಗವೀರ್ ಅವರ ಸಾಹಸಮಯ ಬದುಕಿನ ಗಾಥೆಯನ್ನು ಕೇಳಿದ್ರಿ. ಎಲ್ಲ ಮೊಗವೀರ ಸೋದರರಿಗೆ ನನ್ನ ಹೃದಯಪೂರ್ವಕ ನಮನ. ನೀವು ಮಾಡ್ತಾ ಇರ್ತಕ್ಕಂಥ ಕಷ್ಟಗಳು, ನೀವು ಪಡ್ತಾ ಇರ್ತಕ್ಕಂಥ ಕಷ್ಟ, ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ಬೆಲೆ ಕಟ್ಟಲಾಗದು. ನಾವು ಬಯಲುಸೀಮೆ ಜನಕ್ಕೆ ಇದರ ಅರಿವು ಇಲ್ಲ ನಮಗೆ. ಅಷ್ಟು ಕಷ್ಟಪಟ್ಟು ನೀವು ಮೀನಿನ ಹಿಡಿದು ನಮ್ಗೆ ಕೊಡ್ತಾ ಇದ್ದೀರಾ. ನಿಮ್ಮ ಹೊಟ್ಟೆ ತಣ್ಣಗಿರ್ಲಿ, ನಿಮ್ಮನ್ನ ದೇವರು ಭಾಳ ಚೆನ್ನಾಗಿರ್ತಿರ್ಲಿ. ನಾಗರಾಜ್ ಮೊಗವೀರ್ ಅವರೇ, ನಿಮಗೆ ದೇವರು ಆಯುಸ್ಸು, ಆರೋಗ್ಯ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ. ನಮಸ್ಕಾರ.
ಬದುಕ ಬಂಡಿ.
ನೋಡಿದ್ರಲ್ಲ ಸ್ನೇಹಿತರೆ, ನಾಗರಾಜ್ ಮೊಗವೀರ್ ಅವರ ಸಾಹಸಮಯ ಬದುಕಿನ ಗಾಥೆಯನ್ನ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಸ್ಕೊಟ್ಟಿದ್ದೀನಿ. ನೀವು ಈ ಸಂಚಿಕೆಯನ್ನ ನೋಡಿದಾಗ ಎಂಟೈರ್ ಮೊಗವೀರ ಜನಾಂಗಕ್ಕೆ ನೀವು ಕೂತ್ ಕಡೆಯಿಂದನೇ ಒಂದು ಸಲ್ಯೂಟ್ ಹಾಕಬೇಕು. ಅವರ ಶ್ರಮದಿಂದ ಇವತ್ತು ನಮಗೆ ಸಮೃದ್ಧವಾದ ಪ್ರೋಟೀನ್ ಉಳ್ಳ ಮೀನುಗಳು ನಮಗೆ ಸಿಗ್ತಾ ಇದೆ ಅಲ್ವೇನ್ರಿ?
ನಾಗರಾಜ್ ಮೊಗವೀರ್, ನೀವು ಯಾವುದೇ ಮೊಗವೀರ ಜನಾಂಗ ನಿಮಗೆ ಸಿಕ್ಕಿದ್ರೆ ಅವರನ್ನು ಭಾಳ ಹೃದಯ ತುಂಬಿ ಮಾತಾಡಿಸಿ. ಈ ಕಾರ್ಯಕ್ರಮ, ಈ ಸಂಚಿಕೆ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಕಾರ್ಯಕ್ರಮ ನೋಡಿ, ಯೂಟ್ಯೂಬಲ್ಲೂ ಇದೆ ಸಹ, ಅದನ್ನು ನೋಡಿ, ಕಾಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ನಮಗೆ ಭಾಳ ಮುಖ್ಯ ಆಗುತ್ತೆ. ತುಂಬ ವ್ಯಾಲ್ಯೂಯಬಲ್ ನಿಮ್ಮ ಕಾಮೆಂಟ್ಸು ನಮಗೆ. ಮರೆಯದಲೇ ನಿಮ್ಮ ಕಾಮೆಂಟನ್ನು ದಾಖಲು ಮಾಡಿ. ಇದೇ ಕಾರ್ಯಕ್ರಮ ನೋಡ್ತಾ ಇರಿ. ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಎಂದಿಗೂ ಎಂದೆಂದಿಗೂ. ನಮಸ್ಕಾರ.